Kudla help India foundation ವತಿರ್ದು ಸೋಮೇಶ್ವರ ನೆಹರು ನಗರದ ಪಶ್ಚಿಮ್ ರಿಹಾಬ್ ಚಾರಿಟೇಬಲ್ ಟ್ರಸ್ಟ್ದ ಪಶ್ಚಿಮ್ ರಿಹಾಬ್ ಆಶ್ರಮಡ್ ಬಕ್ರೀದ್ ಪರ್ಬನ ಆಚರಿಸಾದು ಆಶ್ರಮವಾಸಿಲೆಗ್ ಬಕ್ರೀದ್ ಪರ್ಬದ ಅಂಗವಾದ ಮಧ್ಯಾಹ್ನದ ಬಿರಿಯಾನಿ ಒಣಸನ್ ಪಟ್ಟೀರು. ಕುಡ್ಲ ಹೆಲ್ಪ್ ಇಂಡಿಯಾ ಫೌಂಡೇಶನ್ ವತಿರ್ದು ಮುಸ್ಲಿಂ ಬಂಧುಲೆನ ಪವಿತ್ರ ಪರ್ಬಾಚರಣೆಡ ಪೊರ್ತುಡು ಸೋಮೇಶ್ವರ ನೆಹರು ನಗರದ ಪಶ್ಚಿಮ್ ಚಾರಿಟೇಬಲ್ ಟ್ರಸ್ಟ್ದ ಪಶ್ಚಿಮ್ ರಿಹಾಬ್ ಮಾನಸಿಕ ಪುನಶ್ಚೇತನ ಕೇಂದ್ರಡ್ ಪರ್ಬನ್ ಆಚರಿಸಾದು ಆಶ್ರಮ ವಾಸಿಲೆಗ್ ಬಿರಿಯಾನಿ ಒಣಸು ಪಟ್ಟುನ ಸೇವಾ ಕಾರ್ಯಕ್ರಮನ ನಿರಂತರವಾದ ನಡಪವೊಂದು ಬೈದೇರು. ಸೋಮವಾರ ಬಕ್ರೀದ್ ಪರ್ಬದ ಅಂಗವಾದ ಪಶ್ಚಿಮ್ ರಿಹಾಬ್ ಸೆಂಟರ್ಡ್ ಬಕ್ರೀದ್ ಪರ್ಬಾಚರಣೆಯನ್ನು ನಡಪಾಯರು. ಧರ್ಮ ಪರ್ಬಲು ನರಮಾನ್ಯನ ಎಡ್ಡೆಗಾದೆ ಹೊರತು ದೇವೆರಗಾದ ಅತ್ತು ಪಂಡದು ತೊಕ್ಕೋಟು ಮಸ್ಜಿದುಲ್ ಹುದಾ ಮಸೀದಿದ ಖತೀಬೇರು ಮಹಮ್ಮದ್ ಕುಂಞಿ ಬಕ್ರೀದ್ ಪರ್ಬದ ಸಂದೇಶ ತೆರಿಪಾಯರು.
ನಾವು ನಂಬಿದ್ರು ನಂಬದಿದ್ರು ದೇವರು ದೇವರೇ. ಈ ಜಗತ್ತಿಗೆ ಎಲ್ಲ ದಾರ್ಶನಿಕರು, ಎಲ್ಲ ಪ್ರವಾದಿಗಳು, ಎಲ್ಲ ಆಚಾರ್ಯರು, ಋಷಿಗಳು, ಸಾಧು ಸಂತರು ಅವರೆಲ್ಲ ಈ ಜಗತ್ತಿಗೆ ಬಂದದ್ದು ಮನುಷ್ಯ ಹೇಗೆ ಬದುಕಬೇಕು ಅಂತ ಕಲಿಸಿಕೊಡುವುದಕ್ಕೆ, ಹೇಗೆ ಮನುಷ್ಯ ಮನುಷ್ಯನಾಗಿ ಬದುಕಬೇಕು ಅಂತ ಕಲಿಸಿಕೊಡುವುದಕ್ಕೆ. ಆದ್ದರಿಂದ ಈದುಲ್ ಅಲ್ಹಾದ ದೊಡ್ಡ ಸಂದೇಶ. ಈಗ ಸಮಾಜದ ಸಮಸ್ಯೆ ಏನೆಂದರೆ ಮನುಷ್ಯನ ನಂಬಿಕೆ, ಅವನ ಧಾರ್ಮಿಕ ವಿಶ್ವಾಸ ಇದೆಲ್ಲ ಒಂದು ಕಡೆ, ಮನುಷ್ಯರು ಬೇರೆಲ್ಲ ಒಂದು ಕಡೆ, ನಮ್ಮ ಧಾರ್ಮಿಕ ವಿಶ್ವಾಸ ಒಂದು ಕಡೆ, ಮನುಷ್ಯನ ಸಾಮಾಜಿಕ ಬದುಕು ಒಂದು ಕಡೆ. ಹೀಗೆ ಇವತ್ತು ಏನು ಮುಸ್ಲಿಮರು ಈದುಲ್ ಅಲ್ಹಾ ಹಬ್ಬ ಆಚರಿಸ್ತಾ ಇದ್ದಾರೆ, ಇಬ್ರಾಹಿಮರು ಕಲಿಸಿಕೊಟ್ಟ ಇಬ್ರಾಹಿಮರ ಸ್ಮರಣ ಸುಮಾರು 4000 ವರ್ಷಗಳ ಆಚೆ ಈ ಭೂಮಿಯಲ್ಲಿ ಬದುಕಿದ್ದ ಪ್ರವಾದಿಯವರು, ಜಗತ್ತಿನ ಎಲ್ಲ ಧರ್ಮೀಯರು ಗೌರವಿಸುವಂತಹ ವ್ಯಕ್ತಿತ್ವ ಇಬ್ರಾಹಿಂ. ಇಬ್ರಾಹಿಮರು ಕಲಿಸಿಕೊಟ್ಟ ಪಾಠ ಏನೆಂದರೆ, ಅಥವಾ ಪ್ರವಾದಿ ಮೊಹಮ್ಮದರು ಕಲಿಸಿಕೊಟ್ಟ ಸಂದೇಶ ಏನೆಂದರೆ, ಈದಿನ ಸಂದೇಶ ಏನೆಂದರೆ, ನೀವು ದೇವರನ್ನು ತಲುಪಬೇಕಾದರೆ ಮನುಷ್ಯರ ಮೂಲಕ ಮಾತ್ರ ಅದು ಸಾಧ್ಯ ಆಗುತ್ತೆ. ನೀವು ದೇವರಿಗೆ ನಿಕಟರಾಗಬೇಕು, ದೇವ ನಿಮ್ಮನ್ನು ಇಷ್ಟಪಡಬೇಕು, ದೇವ ನಿಮ್ಮನ್ನು ಪ್ರೀತಿಸಬೇಕು, ನೀವು ದೇವನ ಪ್ರೀತಿಯನ್ನು ಗಳಿಸಬೇಕು ಅಂತ ಇದ್ದರೆ ಅದಕ್ಕೆ ಇರುವ ದಾರಿ ಒಂದು ಮಾತ್ರ, ಮನುಷ್ಯರ ಮೂಲಕ ಮಾತ್ರ ಅದು ಸಾಧ್ಯ ಅಂತ. ಮನುಷ್ಯರನ್ನು ಪ್ರೀತಿಸಿ, ಮನುಷ್ಯರ ಜೊತೆ ಬೆರೆತು, ಅವನ ಮನುಷ್ಯರ ಜಾತಿ ಧರ್ಮ ಅದು ಯಾವುದೇ ಇರಲಿ, ಎಲ್ಲ ಮನುಷ್ಯರು ಅಯ್ಯು ಹನ್ನಾಸ್ ಅಂತ ಕುರಾನ್ ಎಲ್ಲ ಕಡೆ ಹೇಳುವುದು. ಅನ್ನಾಸ್ ಅಂದರೆ ಮನುಷ್ಯರು, ಎಲ್ಲ ಮನುಷ್ಯರು, ಎಲ್ಲ ಜಾತಿಯ, ಎಲ್ಲ ಧರ್ಮದ, ಎಲ್ಲ ನಂಬಿಕೆಗಳ ಮನುಷ್ಯರು ಅಂತ ಕೂಡ ಎಲ್ಲ ಕಡೆ ಹೇಳುದು. ಆದ್ದರಿಂದ ದೇವರಿಗೆ ನಾವು ಹತ್ತಿರ ಆಗಬೇಕಾದರೆ ಅದಕ್ಕೆ ಇರುವ ದಾರಿ ಕುರ್ಆನ್ ಕಲಿಸಿಕೊಟ್ಟದ್ದು ಒಂದು ಮಾತ್ರ. ನೀವು ಮನುಷ್ಯರ ಮೂಲಕ ಮಾತ್ರ ದೇವರಿಗೆ ಸಮೀಪಿಸಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯರನ್ನು ದೂರ ಮಾಡಿ, ಮನುಷ್ಯರನ್ನು ದ್ವೇಷಿಸಿ, ಮನುಷ್ಯರಿಗೆ ಉಪದ್ರವ ಕೊಟ್ಟು, ಮನುಷ್ಯರನ್ನು ಕಡೆಗಣಿಸಿ, ಏನೋ ಕೆಲವು ಆರಾಧನೆಗಳನ್ನೆಲ್ಲ ಮಾಡಿ ದೇವರಿಗೆ ತಲುಪಬಹುದು ಅಂತ ಹೇಳಿದರೆ ಅದು ದೊಡ್ಡ ಮೂರ್ಖತನ ಅಂತ ಕುರಾನ್ ಕಲಿಸಿಕೊಡು, ದೊಡ್ಡ ಮೂರ್ಖತನ. ಆದ್ದರಿಂದ ಜಗತ್ತಿಗೆ ಎಲ್ಲ ಧರ್ಮಗಳು ಕಲಿಸಿಕೊಟ್ಟ ಸಂದೇಶ, ಮನುಷ್ಯರ ಮೂಲಕ ಮಾತ್ರ ನಿಮಗೆ ದೇವನ ಬಳಿ ತಲುಪಲಿಕ್ಕೆ ಸಾಧ್ಯ. ಮನುಷ್ಯರನ್ನು ಪ್ರೀತಿಸಿ, ಮನುಷ್ಯರನ್ನು ಜೊತೆ ಸೇರಿಸಿ, ಮನುಷ್ಯರನ್ನು ಗೌರವಿಸಿ, ಮನುಷ್ಯರ ಉಂಟಾಗುವ ತೊಂದರೆಗಳನ್ನೆಲ್ಲ ಸಹಿಸಿ, ಮನುಷ್ಯರನ್ನು ಮೇಲಕ್ಕೆತ್ತಿ, ಆ ಮೂಲಕ ಮಾತ್ರ ನಿಮಗೆ ದೇವನ ಪ್ರೀತಿ, ಅವನ ಮೋಕ್ಷ ಪಡೀಲಿಕ್ಕೆ ಸಾಧ್ಯ ಎಂಬುದು ಪವಿತ್ರ ಕುರ್ಆನ್ ಬಹಳ ಮೂಲಭೂತವಾದಂತಹ ಶಿಕ್ಷಣವಾಗಿದೆ.
ಉಳ್ಳಾಲ ಠಾಣಾ ನಿರೀಕ್ಷಕರು ಎಚ್.ಎನ್. ಬಾಲಕೃಷ್ಣ ಪಾತಿರಂದು ಬಕ್ರೀದ್ ಪರ್ಬದ ಸಂದೇಶನು ಕೊರ್ದು ಆಶ್ರಮದ ವಾಸಿಲೆಗ್ ಒಣಸು ಕೊರ್ಪುನವು ಪರ್ಬದ ಮಲ್ಲ ಪುಣ್ಯದ ಬೇಲೆ ಪಂಡದು ಭಾವುಕೆರಾದ ತೆರಿಪಾಯರು.
ನನಗೇನು ಅನ್ನಿಸ್ತಿಲ್ಲ, ನಾನು ದುಃಖದಲ್ಲಿದ್ದೀನಿ, ನಿಮ್ಮಂಗೆ ದುಃಖದಲ್ಲಿರೋವಂಥದ್ದು. ಯಾಕಂದರೆ ನಾವೆಲ್ಲ ಭಾವುಕ ಜೀವಿಗಳು. ಕೆಲವೊಬ್ರಿಗೆ ನಾನು ಈ ಸಂದರ್ಭದಲ್ಲಿ ಈದ್ ಮುಬಾರಕ್ ಆಗ್ಬೋದು, ಎಲ್ಲ ಭಗವಂತನಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ತಂದೆ ಇಲ್ಲಿ ಬಂದಿರುವಂಥ ಮಕ್ಕಳುಗಳಿಗೆ, ತಂದೆ ನಮ್ಮ ಎಲ್ಲ ಪ್ರತಿಯೊಬ್ಬರಿಗೂ ತಂದೆ ತಾಯಿ ಜೊತೆ ಇರುವಂಥದ್ದು, ಅಣ್ಣ ತಮ್ಮದ ಜೊತೆ ಇರುವಂಥದ್ದು, ಹೆಂಡತಿ ಮಕ್ಕಳ ಜೊತೆ ಇರುವಂಥ ಸೌಭಾಗ್ಯವನ್ನು ಕೊಡುವಂಥ ಒಂದು ಒಂದು ಭಾಗ್ಯವನ್ನು ಕೊಟ್ಟರು ಸಾಕು. ಯಾಕಂದರೆ ಪ್ರತಿಯೊಬ್ಬ ಬದುಕ್ತೀವಿ, ಸಾಯ್ತೀವಿ. ಈ ನಮಗೆ ನೋಡಿದರೆ ಅನಾಥರು ಅಂತಾರೆ, ಕೆಲವು ಕೇಳಿದೆ ನಾವು, ಅನಾಥರು ಇದ್ದಾರೆ ಮತ್ತು ರಿಹ್ಯಾಬಿಲಿಟೇಷನ್ ಎಣ್ಣೆ ಹೊಡೆಯಕ್ಕೆ ಬಿಟ್ಟಿದ್ದಾರೆ ಅಂತ. ಯಾಕೆ ಎಣ್ಣೆ ಹೊಡಿತಾರೆ, ಯಾಕೆ ಅನಾಥರಾಗ್ತಾರೆ? ನಮ್ಮ ಪರಿಸ್ಥಿತಿಗಳು ಆ ಥರ ಮಾಡಿಟ್ಟಿದ್ದಾರೆ. ಯಾರು ಎಣ್ಣೆ ಕುಡಿದು ಪೋಲಿ ಆಗಬೇಕು, ಎಣ್ಣೆ ಕುಡಿದು ಹಾಳಾಗಬೇಕು, ಅನಾಥರಾಗಬೇಕು ಅಂತ ಯಾರೂ ಬಯಸಲ್ಲ. ನಮ್ಮ ಪರಿಸ್ಥಿತಿಗಳು, ನಮ್ಮ ಸಮಾಜ, ಸಾಯಂ ನಮ್ಮ ಗುರುಗಳು ಹೇಳ್ದಂಗೆ ನಮ್ಮ ಸಮಾಜ ಈ ರೀತಿ ಮಾಡಿ ಕೂರಿಸ್ಬಿಟ್ಟಿದೆ. ಯಾಕಪ್ಪ ಅನ್ನೋ ನಮಗೆ ಬೇಜಾರಾಗುತ್ತೆ. ಸೊ ಅದರಿಂದ ನಿಮಗೆ ವಿಶೇಷವಾಗಿ ರಿಹ್ಯಾಬಿಲಿಟೇಷನ್ ಸೆಂಟರ್ ಮಾಲೀಕರಾದಂಥ ನಿಮಗೆ ಭಗವಂತ ಆಯಸ್ಸು ಆರೋಗ್ಯ ಕೊಡಬೇಕು. ಯಾಕೆಂದರೆ ಈ ತಂದೆ ತಾಯಿಗಳು ಅವ್ರ ಮಕ್ಕಳು ಅವ್ರ ಕುಟುಂಬದವರು ನೋಡ್ಕೊತಾರೆ, ಗೊತ್ತಿಲ್ಲ ತಂದು ಹಾಕ್ಬಿಟ್ಟಿದ್ದಾರೆ. ನೀವು ಅವರನ್ನು ಪೋಷಣೆ ಮಾಡಿಕೊಂಡು ನಿಮ್ಮ ಆಡಳಿತಾಧಿಕಾರಿಗಳೊಂದಿಗೆ, ಡಾಕ್ಟರ್ಗಳೊಂದಿಗೆ, ನಿಮ್ಮೆಲ್ಲ ಸಿಬ್ಬಂದಿ ವರ್ಗದೊಂದಿಗೆ ನೋಡ್ಕೊತಾ ಇದ್ದೀರಲ್ಲ, ಅದಕ್ಕೆ ಆಯಸ್ಸು ಆರೋಗ್ಯ ಕೊಟ್ಟು ನಿಮಗೆ ಈ ಸಂಸ್ಥೆ ಇನ್ನೂ ಎಮ್ಮರವಾಗಿ ಬೆಳಿಬೇಕು, ಈ ಪ್ರೀತಿ ವಾತ್ಸಲ್ಯ ತುಂಬಿರುವಂಥ ಸಂಸ್ಥೆ ಆಗಬೇಕು ಅಂತ ನಾನು ಕೇಳ್ಕೊತೀನಿ.
ಹೈಕೋರ್ಟ್ ನ್ಯಾಯವಾದಿ ರಾಜೇಶ್ ಪಾತ್ರೊಂದು ಹೆಲ್ಪ್ ಇಂಡಿಯಾ ಫೌಂಡೇಶನ್ ದಕ್ಕಲು ಬಕ್ರೀದ್ ಪರ್ಬನ್ ಪುಣ್ಯ ಸೇವೆದ ಮೂಲಕ ಅರ್ಥಪೂರ್ಣವಾದ ನಡಪವೇರ ಪಂಡದು ಹಾರೈಸಿಯರು.
ಈ ಸಮಾಜದಲ್ಲಿ ಯಾರು ಕೂಡ ಅನಾಥರಲ್ಲ, ಯಾರು ಕೂಡ ಅನಾಥರಲ್ಲ. ನೋಡ್ಲಿಕ್ಕೆ ಹೋದರೆ ಎಲ್ಲರೂ ಕೂಡ ಅನಾಥರೇ. ಅನಾಥ ಭಾವನೆ ಅಂತ ಹೇಳಿದರೆ ಏನೂ ಇಲ್ಲದವರು ಅಂತ ಹೇಳೋ ಅರ್ಥ ಅಲ್ಲ. ಈಗ ನಾವೆಲ್ಲ ಇದ್ದೇವೆ, ನಾವು ಒಂದಥವಾ ಇನ್ನೊಂದು ವಿಧದಲ್ಲಿ ಅನಾಥರಾಗಿರ್ತೇವೆ. ಏನಾದರೂ ಒಂದನ್ನು ನಾವು ಕಳ್ಕೊಂಡಿರ್ತೇವೆ ಅಥವಾ ಯಾವುದೋ ಒಂದು ನಮಗೆ ಆಸೆ ಇರ್ತದೆ, ಅದು ಆಗಿರೋದಿಲ್ಲ, ಅದನ್ನು ಅನಾಥತೆ ಅಂತ ಹೇಳ್ತೇವೆ. ಇವತ್ತು ಹೊರಗಿದ್ದವನು ನಾಡಿದ್ದು ಒಳಗೆ ಬರ್ಬೋದು, ಒಳಗಿದ್ದವನು ಹೊರಗೆ ಹೋಗ್ಬೋದು, ಯಾವುದೂ ಹೇಳಲಿಕ್ಕೆ ಸಾಧ್ಯ ಇಲ್ಲ ಸಮಾಜದಲ್ಲಿ ಏನಾಗ್ತದೆ ಅಂತೇಳಿ. ಈ ಸಮಾಜದಲ್ಲಿ ಒಂದು ಏನು ಒಳ್ಳೆಯ ರೀತಿಯ ಸಮಾಜ ಇಲ್ಲ ಅಂತ ಹೇಳೋದನ್ನು ಒಂದು ಸಂಕ್ಷಿಪ್ತವಾಗಿ ಹೇಳಿದರು. ಯಾಕೆಂದರೆ ಅಸೂಯೆ ತುಂಬಿಕೊಂಡಿರುವಂಥ ಸಮಾಜ, ಯಾರಾದ್ರೂ ಒಬ್ಬರು ಒಳ್ಳೇದಾಗ್ತಾರೆ ಅಂದರೆ ಮತ್ತೊಬ್ಬರು ಕಾಲೆಳೆಯುವಂಥದ್ದು. ಅದಕ್ಕೆ ಒಂದು ಸಣ್ಣ ಒಂದು ಉದಾಹರಣೆ, ಅಮೆರಿಕಕ್ಕೆ ಎಲ್ಲ ದೇಶಗಳಿಂದ ಕಪ್ಪೆ ಬರ್ತಾ ಇತ್ತಂತೆ, ಒಂದು ಬಾಕ್ಸಲ್ಲಿ ಹಾಕಿ ಇದು ಮಾಡ್ತಾ ಇದ್ರು. ಹಾಗೆ ಬರಬೇಕಾದ್ರೆ ಇಂಡಿಯಾದ ಕಪ್ಪೆಗಳ ಬಾಕ್ಸಿಗೆ ಯಾವತ್ತೂ ಕೂಡ ಮುಚ್ಚಲು ಹಾಕ್ತಾನೆ ಇರಲಿಲ್ಲ ಅಂತ, ಬೇರೆದಕ್ಕೆಲ್ಲ ಹಾಕ್ತಾ ಇದ್ರು, ಬಂದ್ ಮಾಡಿ ಕಳಿಸ್ತಾ ಇದ್ರು. ಲಾಸ್ಟಿಗೆ ಅಮೇರಿಕದವ್ರು ಕೇಳಿದ್ರಂತೆ, ಯಾಕೆ ಸ್ವಾಮಿ ನೀವು ಇಂಡಿಯಾದವರು ಕಪ್ಪೆ ಬಾಕ್ಸಿಗೆ ಮುಚ್ಚಲೇ ಹಾಕ್ತಾ ಇಲ್ಲ, ಬೇರೆಯವರೆಲ್ಲ ಬಂದ್ ಮಾಡಿ ಇಲ್ಲಿ ಹೊರಗೆ ಹಾರದಾಗಿ ನೋಡ್ಕೊಳ್ತಾರೆ ಅಂತ. ಆಗ ಇಂಡಿಯಾದವ್ರು ಹೇಳಿದ್ರಂತೆ, ಇಲ್ಲ ನಮ್ಮ ಇಂಡಿಯಾದಲ್ಲಿ ಮೇಲೆ ಇರಲಿಕ್ಕೆ ಯಾರು ಬಿಡುವುದೇ ಇಲ್ಲ, ಸೊ ಆ ಕಪ್ಪೆ ಮತ್ತೊಂದು ಕಪ್ಪೆಯನ್ನು ಎಳೆದು ಕೆಳಗೆ ಹಾಕ್ತಾ ಇರ್ತದೆ. ಸೊ ಆದ ಕಾರಣ ಏನು ನಮ್ಮ ಕಪ್ಪೆಗಳು ಯಾವುದು ಹೊರಗೆ ಹೋಗ್ಬೋದು ಅಂತೇಳಿ ನೀವು ಯೋಚನೆ ಮಾಡೋದು ಬೇಡ. ಸೊ ಯಾರನ್ನು ಕೂಡ ಎತ್ತರಕ್ಕೆ ನಾವು ಬರಲಿಕ್ಕೆ ಬಿಡುವುದಿಲ್ಲ, ಮತ್ತೊಂದು ಎತ್ತರಕ್ಕೆ ಬರೋದಿದ್ರೆ ನಾವು ಎಳೆದು ಕೆಳಗೆ ಹಾಕ್ತೇವೆ. ಮತ್ತೆ ಒಂದು ಶಾಂತಿ ಸಮಾಧಾನಕ್ಕೆ ನಾನು ಹೇಳ್ತೇನೆ ಅಂತ ಹೇಳಿದರೆ ಒಂದು ಕಂಡುಕೊಳ್ಬೇಕು ನಾವು.
ಹೆಲ್ಪ್ ಇಂಡಿಯಾ ಫೌಂಡೇಶನ್ದ ಸ್ಥಾಪಕರು ರಾಜಿಕ್ ಉಳ್ಳಾಲ್, ಪಶ್ಚಿಮ್ ರಿಹಾಬ್ ಸೆಂಟರ್ದ ಸ್ಥಾಪಕರು ರೋಹಿತ್ ಸಾಂಗ್ತೂಸ್, ಕೆಪಿಸಿಸಿ ಸಾಮಾಜಿಕ ಜಾಲತಾಣದ ನಜೀರ್ ಬಾರ್ಲಿ, ಸಾಮಾಜಿಕ ಕಾರ್ಯಕರ್ತರು ಸಿದ್ದಿಕ್ ಇಂಚಿತಿ ಪ್ರಮುಖರು ಕಾರ್ಯಕ್ರಮದ ಮುತಾಲಿಕೆಡಿತ್ತೇರು. ಜಾಕಿರ್ ಇಕ್ಲಾಸ್ ಸಭೆ ಸುಧಾರಿಕೆ ಮಲ್ತೇರು.